ದುಡ್ಡಿಲ್ಲ ಅಂತಂದ್ರೆ ಫಸ್ಟಿಗೆ ಒಂದ್ಸಲಿ ಹತ್ತು ಸಾವಿರ ತೆಕ್ಕೊಟ್ರು. ಇನ್ನೊಂದ್ಸಲಿ ಬೇಕು ತೆಕ್ಕೊಡಿ ಅನ್ನೋ ಹೊತ್ತಿಗೆ ಆಮೇಲೆ ಬನ್ನಿ ಅಮ್ಮ ಇದ್ರಲ್ಲಿ ದುಡ್ಡಿಲ್ಲ ಅಂತ ಅಂದರು. ಮತ್ತೆ ಬರೋ ಹೊತ್ತಿಗೆ ಮನೆಗೆ ಹೋಗ್ತಿದ್ದಂಗೆ ಮೆಸೇಜ್ ಬರ್ತಾ ಇದೆ ಇದ್ರಲ್ಲಿ ದುಡ್ಡು ತೆಗಿತಾ ಇರೋದು. ಅದಕ್ಕೆ ನಾನು ಒಂದೇ ಹೆಸ್ರಿಗೆ ಬಂದಾಗ ಇಲ್ಲಿ ಎ ಟಿ ಎಮ್ ಚೇಂಜ್ ಆಗೈತಿ ಅಂತ ಗೊತ್ತಾಯ್ತು.
ಆ, ಮತ್ತೆ ಅವಾಗಲೇ ಇನ್ನೊಂದು ಸತಿ ನಾಲ್ಕು ಸಾವಿರ ಡ್ರಾ ಮಾಡಿದ್ದೇನೆ. ಆಮೇಲೆ ಮತ್ತೆ ನಾಲ್ಕು ಸಾವಿರ ಡ್ರಾ ಮಾಡಿದ್ದೇನೆ. ಮತ್ತೆ ಹತ್ತು ಸಾವಿರ ಒಂದು ಸತಿ ಡ್ರಾ ಮಾಡಿದ್ದೇನೆ. ಮತ್ತೆ ಹತ್ತು ಸಾವಿರ ಡ್ರಾ ಮಾಡಿದ್ದೇನೆ. ಆದರೆ ಇವ್ರು ಏನು ಮಾಡಿದ್ದಾರೆ ಅಂದರೆ, ಅವನ ಎ ಟಿ ಎಮ್ನ ಇವ್ರಿಗೆ ಕೊಟ್ಟಿದ್ದಾರೆ. ಇವರಿಗೆ ಗೊತ್ತಾಗಿಲ್ಲ, ಒಂದೇ ಥರ ಎ ಟಿ ಎಮ್ ಅಲ್ವಾ, ನಂದೇ ಎ ಟಿ ಎಮ್ ಅಂತ ಅಂದ್ಬಿಟ್ಟು ತೊಗೊಂಡೋಗಿದ್ದಾನೆ. ಆದರೆ ಮನೆಗೆ ಹೋದ್ಮೇಲೆ ಮೆಸೇಜ್ ಬರ್ತಾನೆ ಇರೋದ್ರಿಂದ ಫೋನ್ ಮಾಡಿ ಹೇಳಿದ್ದಾರೆ ನಮ್ಮ ಅಕ್ಕ. ಫೋನ್ ಮಾಡಿ ಹೇಳಿರೋದ್ರಿಂದ ಅವ್ರು ಮತ್ತೆ ಬಂದು ಇಲ್ಲಿ ಚೆಕ್ ಮಾಡಿದಾಗ, ಬ್ಯಾಂಕಲ್ಲಿ ಕೇಳಿದಾಗ, ನಿಮ್ಮದು ಎ ಟಿ ಎಮ್ ಚೇಂಜ್ ಆಗಿದೆ, ಬೇರೆಯವ್ರು ತೊಗೊಂಡಿದ್ದಾರೆ. ಅವ್ನು ತೊಗೊಂಡವನು ಸ್ಕ್ಯಾಮ್ ಮಾಡಿ ಎ ಟಿ ಎಮ್ ಬ್ಯಾಲೆನ್ಸ್ನ ಚೆಕ್ ಮಾಡಿಬಿಟ್ಟು ಎ ಟಿ ಎಮ್ಮಿಂದ ದುಡ್ಡು ಡ್ರಾ ಮಾಡಿಕೊಂಡು ಅವನೀಗ ಓಡೋಗಿದ್ದಾನೆ. ಹುಡುಕ್ ಕೊಟ್ಟರೆ ಒಳ್ಳೇದು. ಈ ಥರ ಒಂದು ದುಡ್ಡು ತೆಗಿಯೋಕ್ಕೆ ಬರ್ಲಿಲ್ದವ್ರು ಏನು ಮಾಡ್ಬೇಕಂತಂದ್ರೆ, ಪಾಪ ಗೊತ್ತಿರೋರ್ ಕೈಲಿ ತೆಗೆಸ್ಕೊಳ್ಳಿ, ಬಿಟ್ಟರೆ ಇಲ್ಲ ಅಂದರೆ ಗೊತ್ತಿರೋರು ಅಕ್ಕಪಕ್ಕ ಇದ್ದಾಗ ನೋಡ್ಬಿಟ್ಟು ತಗೋಬೇಕು. ಈ ಥರ ಸ್ಕ್ಯಾಮ್ ಮಾಡೋಕ್ಕೆ ನಾವುಗಳೇ ದಾರಿ ಮಾಡ್ಕೊಡ್ತಾ ಇದ್ದೀವಿ. ಮತ್ತೆ ಇದನ್ನ ಏನು ಮಾಡ್ಬೇಕಂತಂದ್ರೆ, ನಮಗೆ ಆಗಲ್ಲ ಅಂತ ಅಂದರೆ ಒಂದು ಬ್ಯಾಂಕಿಗೆ ಹೋಗಿ ಯಾರ ಕೆಲವರು ಚಲನಾರು ಬರ್ಸ್ಕೊಂಡು ತಗೊಳ್ಳೋ ಅಂಥದ್ದು ಒಂದು ಒಳ್ಳೆ ಉದ್ದೇಶ ಅಂತ ಅನ್ಕೊಂತೀನಿ.